Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಯಾವ ತಂದೆ ತಾಯಿಗಳು ಮಕ್ಕಳಿಗೆ ಪ್ರೀತಿಯನ್ನು ಕೊಟ್ಟು, ಒಳ್ಳೆಯ ಸಂಸ್ಕಾರವನ್ನು ಕೊಟ್ಟು, ಒಳ್ಳೆಯ ವಿಚಾರವನ್ನು ಹೇಳಿಕೊಟ್ಟು, ಭಯ ಭಕ್ತಿ ಅಂದರೆ ಏನು ಅಂತೇಳಿ ಮಕ್ಕಳಿಗೆ ಹೇಳಿಕೊಡುವಾಗ ಆ ಮಕ್ಕಳು ಬೆಳೀತಾ ಬೆಳೀತಾ ಬೆಳೀತಾ, ಅಂದರೆ ಮಕ್ಕಳಿಗೆ ಕಷ್ಟದ ಅರಿವು ಹೇಳಿಕೊಡ್ಬೇಕು. ನಮ್ಮಲ್ಲಿದ್ದರೂ ಕೂಡ ಆ ಕಷ್ಟದ ಅರಿವು ಹೇಳಿಕೊಡ್ಬೇಕು. ಇದು ಮಕ್ಕಳು ಬೆಳೆಯುವುದು, ಅರ್ಥ ಆಯ್ತಲ್ವ? ಆವಾಗ ನಮಗೆ ಕಷ್ಟ ಆಗ್ಬೋದು. ಯಾವುದೇ ತಾಯಿ ತಂದೆಗೆ ಮಕ್ಕಳಿಗೆ ಬೈಲಿಕ್ಕೆ ಮನಸ್ಸಿರೋದಿಲ್ಲ. ಮಕ್ಕಳು ಹೇಳಿದ್ದನ್ನು ಸಾಲ ಆದರೂ ಮಾಡಿ ತೆಗೆದುಕೊಡ್ತಾರೆ, ಆ ಮಕ್ಕಳ ಆಸೆ ನೆರವೇರಲಿ ಅಂತೇಳಿ. ಅರ್ಥ ಆಯ್ತಲ್ವ? ಆಗ ಏನೋ ಆಸೆ ನೆರವೇರ್ಬೋದು, ನಾಳೆ ಕಂಟ್ರೋಲ್ ಮಾಡಲಿಕ್ಕೆ ಆಗದಂಥ ಆಸೆಗಳು ಬರ್ತದೆ. ಆಗ ಎಂತ ಮಾಡೋದು? ಕಂಟ್ರೋಲೇ ಮಾಡಲಿಕ್ಕೆ ಆಗೋದಿಲ್ಲ. ಆಗ ಏನು ಮಾಡೋದು? ಏನು ಮಾಡ್ಬೋದು? ಆಗ ಮದ್ದಿಲ್ಲ. ವ್ಯಾಧಿ ಪರಿಪೂರ್ಣ ಬಂದ ನಂತರ ಔಷಧಿ ಹಿಡಿಯುವುದು ಭಾಳ ಕಷ್ಟ. ವ್ಯಾಧಿ ಬರುವ ಮುಂಚೆ ಸ್ವಲ್ಪ ಏನಾದರೂ ಅದಕ್ಕೆ ಈ ರೀತಿ ಆಗಬಾರ್ದು, ಹೀಗೆ ಆಗಬಾರ್ದು ಅಂತೇಳಿ ಏನಾದರೂ ಒಂದು ಪ್ರಿಕಾಷನ್ ಕೊಟ್ಟರೆ, ತೆಗೆದುಕೊಂಡರೆ ಮುಂದೆ ವ್ಯಾಧಿ ಬರದಾಗಿ ನೋಡಿಕೊಳ್ಬೋದು ಅಂತ ಹೇಳೋದು. ಅದೇ ರೀತಿ ಸಣ್ಣ ವಯಸ್ಸಿನಲ್ಲಿ ತಾಯಿ ತಂದೆಯವರು ಮಕ್ಕಳನ್ನು ಎಷ್ಟು ಪ್ರೀತಿಯಿಂದ ಸಾಕ್ತಾರೋ ಅಷ್ಟಕ್ಕೂ ಸಮಸ್ಯೆಗಳು ಉಂಟಾಗ್ತದೆ. ಆ ಪ್ರೀತಿ ಒಳಗಿರಲಿ. ಆ ಪ್ರೀತಿಯನ್ನು ನೀವು ಯಾವಾಗ ನೋಡ್ತೀರಿ ಅಂತ ಹೇಳಿದರೆ, ಸಣ್ಣ ವಯಸ್ಸಿನಲ್ಲಿ ನಮಗೇನು ಕಷ್ಟ ಆಗ್ತದೆ, ಬೈಯುವ ಕಷ್ಟ ಆಗ್ತದೆ, ಅವ್ರು ಹೇಳಿದೆಲ್ಲ ಕೊಡ್ತೇವೆ, ಸಣ್ಣದಲ್ವಾ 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 ಅಂತೇಳಿ. ಅದು ಮತ್ತೆ ಸಣ್ಣದಿರುವ ಅಭ್ಯಾಸ ಆದ ವಿಚಾರ ಅದು ಕೊನೆಯವರೆಗೂ ಹೋಗುವುದಿಲ್ಲ. ಅರ್ಥ ಆಯ್ತಲ್ವ? ಮತ್ತು ಅದೇ ಇರ್ತದೆ. ಆಗ ಸಣ್ಣದಿರುವಾಗ ನೀವು ಹೇಳಿಕೊಡುವ ವಿಚಾರ ಸರಿಯಾಗಿ ಹೇಳಿಕೊಡಿ, ಸ್ವಲ್ಪ ಕಷ್ಟದ ಅರಿವಿನಿಂದ ಹೇಳಿಕೊಡಿ. ಆಗ ನಿಮಗೆ ಮಕ್ಕಳು ಬೆಳೀತಾ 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 ಆ ಮಕ್ಕಳಿಂದ ಬರುವ ರಿಸಲ್ಟ್ ಉಂಟಲ್ಲ, ನಿಮಗೆ ಸಂತೋಷ ಕೊಡ್ತದೆ, ತುಂಬ ಸಂತೋಷ ಕೊಡ್ತದೆ. ಆವಾಗ ಸಂತೋಷ ಕೊಡಬೇಕು. ಇದು ಸಣ್ಣದಿರುವಾಗ ಮಕ್ಕಳು ಸಂತೋಷ ಕೊಟ್ಟು ಬೆಳೀತಾ ಬೆಳೀತಾ ಮಕ್ಕಳು ಡೆಡ್ ಆಪೋಸಿಟ್ ಆದರೆ, ವಿರುದ್ಧ ಆದರೆ ಹೇಗಿರ್ಬೋದು? ಹಾಂ, ನಮಗೆ ಬೆಳೆದ ನಂತರ ನಮಗೆ ಉಪಕಾರ ಬರಬೇಕು. ಪ್ರತಿಯೊಂದು ವಿಚಾರ ಅಷ್ಟೇ ಅಲ್ವ? ಒಂದು ಸಸಿ ಆದರೆ ಅಷ್ಟೇ ಅಲ್ವ? ಒಂದು ತೆಂಗಿನ ಮರ ಆದರೆ ಅಷ್ಟೇ ಅಲ್ವ? ಒಂದು ಮಾವಿನ ಮರ ಆದರೆ ಅಷ್ಟೇ ಅಲ್ವ?
ಹಾಂ.
ಹಾಂ, ಬೆಳೆದಲ್ಲ ಆದ ನಂತರ ಎಷ್ಟು ಉಪಕಾರ ಕೊಡ್ತದೆ ಅದು, ಎಷ್ಟು ತೆಂಗಿನಕಾಯಿ ಬಿಡ್ತದೆ, ಎಷ್ಟು ಮಾವಿನ ಹಣ್ಣು ಬಿಡ್ತದೆ. ಹಾಂ, ಆಗ ಬೆಳೆಸುವವರೆಗೆ ಸ್ವಲ್ಪ ಕಷ್ಟ ಅಲ್ವ? ಅದನ್ನು ಸರಿಯಾದ ರೀತಿಯಲ್ಲಿ ನೋಡ್ಕೊಳ್ಬೇಕಲ್ಲ ಆ ಸಸಿಯನ್ನು. ಅದಕ್ಕೆ ಸರಿಯಾಗಿ ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು, ಒಂದು ಬೇಲಿ ಹಾಕಬೇಕು, ಆಡು ದನವೋ ಯಾವುದು ಬಾಯಿ ಹಾಕಬಾರ್ದು. ಹಾಂ, ಎಷ್ಟು ವಿಚಾರ ಉಂಟು ಅಲ್ವಾ? ಹಾಂ, ಅದು ಬೆಳೆದೆಲ್ಲ ದೊಡ್ಡದಾಯಿತು, ಎತ್ತರಕ್ಕೆ ಬಂತು, ಬಂದು ಹಣ್ಣು ಬಿಟ್ಟಿತ್ತು ಅಂತ ಹೇಳಿದರೆ ಮತ್ತೆ ಅದನ್ನು ನೋಡಬೇಕಾದ ಅವಶ್ಯಕತೆ ಉಂಟಾ? ಆ ತನ್ನಿಂತಾನಾಗಿ ನೋಡಿಕೊಳ್ತದೆ ಅದು, ತನ್ನಿಂತಾನಾಗಿ ನೋಡಿಕೊಳ್ತದೆ, ಹತ್ತು ಜನಕ್ಕೆ ಉಪಕಾರ ಆಗ್ತದೆ. ಹಾಂ, ಅದೇ ರೀತಿ ಅಲ್ವಾ ಮಕ್ಕಳು ಕೂಡ ಸಣ್ಣದಿರುವಾಗ ಸ್ವಲ್ಪ ಕಷ್ಟ ಆಗ್ಬೋದು, ತಾಯಿ ತಂದೆಗೆ ಅವರಿಗೆಲ್ಲ ಕಷ್ಟ ಆಗ್ಬೋದು, ಈಗ ಹೇಳುವ ಮಾತನ್ನು ಹೇಳುವ ಏನಪ್ಪ ಹೀಗೆ ಹೇಳ್ತಾರೆ ಅಂತೇಳಿ.
ಇದು ಪ್ರತಿಯೊಂದು ಮನೆಯಲ್ಲಿ, ಎಷ್ಟೇ ದೊಡ್ಡ ಕೋಟ್ಯಾಧಿಪತಿಯವರ ಮನೆಯಲ್ಲಿ ಆದರೂ ಸರಿ, ಎಷ್ಟು ಮಧ್ಯಮ ವರ್ಗದವರ ಮನೆಯಲ್ಲಿ ಆದರೂ ಸರಿ, ಎಷ್ಟು ಬಡವರ ಮನೆಯಲ್ಲಿ ಆದರೂ ಸರಿ, ಈ ವಿಚಾರ ನಡೀತಾ ಉಂಟು. ಅವರವರು ಮಾತ್ರ ಬಾಯಿ ಬಿಡೋದಿಲ್ಲ ಅಷ್ಟೇ. ಅರ್ಥ ಆಯ್ತಲ್ವ? ಯಾರು ಬಾಯಿ ಬಿಡೋದು ಹೊರಗೆ. ಎಲ್ಲರ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಡೀತಿರುವ ವಿಚಾರ, ಈ ಸತ್ಯವಾದ ವಿಷಯ. ಆ ಮಕ್ಕಳಲ್ಲಿ ಸಂತೋಷವನ್ನು, ಆ ಮಕ್ಕಳು ಒಂದು ಶಾಲೆಲ್ಲ ಕಲಿತು ಒಂದು ವಯಸ್ಸಿಗೆ ಬರುವಾಗ ಆ ಸಂತೋಷದ ವಿಷಯದ ರಿಸಲ್ಟ್ ಉಂಟಲ್ಲ, ಅಷ್ಟು ಇಷ್ಟ ಅಲ್ಲ, ಅಷ್ಟು ಖುಷಿ ಆಗ್ತದೆ ರಿಸಲ್ಟ್. ಈ ರೀತಿಯಲ್ಲಿ ಇದ್ದರೆ ಶಿವ ಎಂಬ ವಿಚಾರ ಮನೆಯಲ್ಲಿ ಇರ್ತಾನೆ ಅಂತ ಹೇಳೋದು, ಎಲ್ಲಿಯೂ ಇರುವುದಿಲ್ಲ ಅಂತ ಹೇಳೋದು. ಅರ್ಥ ಆಯ್ತಾ? ಒಂದು ಗುರುವಿಗೆ ಶರಣಾಗತಿ ಆದರೆ, ಸರೆಂಡರ್ ಆದರೆ ಅಲ್ಲಿ ಮುಗೀತಲ್ಲಿ, ಆ ಶಿವನನ್ನು ಅಲ್ಲೇ ನೋಡಿಕೊಳ್ಬೋದು. ಗುರುವಿಗೆ ಅಷ್ಟು ಸುಲಭದಲ್ಲಿ ಶರಣಾಗತಿ ಆಗಲಿಕ್ಕೆ ಆಗುವುದಿಲ್ಲ. ಗುರುವಿನ ಮೇಲೆ ಅಷ್ಟು ಸುಲಭದಲ್ಲಿ ನಂಬಿಕೆ ಬರಲಿಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನಾವು ಹೇಳ್ಬೋದು ನಾವು ನಂಬುತ್ತೇವೆ, ನಾವು ನಂಬುತ್ತೇವೆ ಅಂತೇಳಿ. ಅದು ಗುರುವಿನ ಕಣ್ಣಿಗೆ ನಂಬಿಕೆ ಇದ್ದಾಗೆ ಕಾಣುವುದಿಲ್ಲ. ಅದು ಗುರುವಿನ ಕಣ್ಣಿಗೆ ವೇಷ ಆಗ್ತಾ ಇದ್ದಾರೆ ಅಂತ ಕಾಣ್ತದೆ. ಸುಳ್ಳು ಹೇಳುವುದು ಕಣ್ಣಿಗೆ ಕಾಣ್ತದೆ. ಅರ್ಥ ಆಯ್ತಲ್ವ? ಆದರೆ ಆ ಸುಳ್ಳನ್ನು ನೀನು ಸುಳ್ಳು ಹೇಳ್ತೀನಿ ಅಂತ ಹೇಳುವುದಿಲ್ಲ. ನೀನು ಸುಳ್ಳು ಹೇಳ್ತಾ ಇದ್ದೀಯಪ್ಪ ಅಂತೇಳಿ ಗುರು ಹೇಳುವುದಿಲ್ಲ. ಯಾಕೆ ಹೇಳುವುದಿಲ್ಲ? ಇದರಲ್ಲೊಂದು ಅನುಭವ ಇದೆ, ಅನುಭವಿಸಲಿ. ಇದರಲ್ಲೊಂದು ಅನುಭವ ಇದೆ, ಅನುಭವಿಸಲಿ ಅಂತೇಳಿ. ಆ ಅನುಭವದಿಂದ ಪರಿವರ್ತನೆ ಆಗ್ಬೋದಲ್ವಾ? ಹೌದಾ? ಆ ಸರಿ ಸರಿ ಸರಿ, ಒಳ್ಳೇದು ಒಳ್ಳೇದು ಅಂತ ಹೇಳ್ತಾರೆ. ಅರ್ಥ ಆಯ್ತಲ್ಲ?
ಹಾಂ ಗುರುದೇವ.
ಶರಣಾಗತಿ ಆದರೆ ನಂದಿಯಾಗಿರ್ತದೆ ಅಂತ ಹೇಳೋದು ಅಷ್ಟು ಸುಲಭ ಇಲ್ಲ ಶರಣಾಗತಿ ಆದರೆ. ಶಿವನನ್ನು ನೋಡಬೇಕು ಅಂತ ಹೇಳಿದರೆ ಎಲ್ಲೆಲ್ಲಿ ನೋಡಬೇಡಿ, ಎಲ್ಲರಲ್ಲಿ ಶಿವ ಇದ್ದಾನೆ, ನಿಮ್ಮೊಳಗೆ ಶಿವ ಇದ್ದಾನೆ. ಪ್ರೀತಿಯಿಂದ ಗೌರವದಿಂದ ಒಬ್ಬರನ್ನೊಬ್ಬರು ನನ್ನ ತಮ್ಮಂದಿರು, ನಮ್ಮ ಬಂಧು ಬಳಗದವರು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಹೋಗುವಾಗ ಪ್ರತಿಯೊಂದು ಜೀವರಾಶಿಯಲ್ಲಿಯೂ ಆ ಶಿವನನ್ನು ನೋಡಲಿಕ್ಕೆ ಆಗ್ತದೆ. ಬೇರೆ ಎಲ್ಲಿಯೂ ಶಿವ ಇಲ್ಲ, ಶಿವ ನಮ್ಮೊಟ್ಟಿಗೆ ಇದ್ದಾನೆ ಎಂಬ ಸತ್ಯದಿಂದ ನೀವು ಜೀವನ ಮಾಡಿ. ಹಾಂ, ಯಾಕೆ ಶಿವ ಸಿಗುವುದಿಲ್ಲ? ಶಿವನನ್ನು ನೋಡಲಿಕ್ಕೆ ಆಗುವುದಿಲ್ಲ? ಹಾಂ, ಖಂಡಿತವಾಗಿ ಶಿವನನ್ನು ನೋಡಲಿಕ್ಕೆ ಆಗ್ತದೆ. ಕಣ್ಣ ಎದುರಿಗೆ ಲೈವ್ ಆಗಿ ನೋಡ್ಬೋದು. ಅರ್ಥ ಆಯ್ತಲ್ಲ? ಶಿವನನ್ನು. ಅದು ನಮಗೆ ಮಾತ್ರ ಕನ್ಫ್ಯೂಷನ್, ಶಿವ ಹೇಗೆ ಇದ್ದಾನೆ, ಶಿವ ಹಾಗೆ ಇದ್ದಾನೆ, ತ್ರಿಶೂಲ ಹಿಡ್ಕೊಂಡಿದ್ದಾನೆ ಶಿವ, ಡಮರ್ ಹಿಡ್ಕೊಂಡಿದ್ದಾನೆ, ನಂದಿ ಮೇಲೆ ಬರ್ತಾ ಇದ್ದಾನೆ, ಇದು ನಮಗೆಲ್ಲ ಕನ್ಫ್ಯೂಷನ್. ಅರ್ಥ ಆಯ್ತಲ್ಲ? ಇದೆಲ್ಲ ತತ್ವಗಳು, ಇದೆಲ್ಲ ತತ್ವ. ಈ ತತ್ವವನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದು ಮನುಷ್ಯನ ಜೀವನದಲ್ಲಿರುವ ವಿಚಾರ ಅಂತೇಳಿ ಒಂದು ಜ್ಞಾನಿಯ ಸ್ಥಿತಿಯನ್ನು ಹೇಳಿದ್ದದು. ಅರ್ಥ ಆಯ್ತಲ್ಲ? ಬೇರೆನಲ್ಲ.
ಶುಭವಾಗಲಿ. Thiruchitrambalam. ಉತ್ತರ ಸಿಕ್ಕಿತಾ?
ಸಿಕ್ಕಿತು ಗುರುದೇವ.
ಹಾಂ
ಹಾಗೆ ಒಂದು ಡೌಟು ಬಂತು.
ಹಾಂ ಹೇಳು.
ಈಗ ಶಿವನ ತತ್ವ ಅಂತ ಹೇಳಿದ್ರು ಗುರುದೇವ, ಡಮರುಗ ಹಿಡ್ಕೊಳ್ಳೋದು, ತ್ರಿಶೂಲ ಹಿಡ್ಕೊಳ್ಳೋದು, ಅದೆಲ್ಲ ಒಂದು ತತ್ವ ಅಂತ ಹೇಳಿದ್ದೀರಾ.
ಹಾಂ ಹಾಂ
ಶಿವನಿಗೆ ಆ ತತ್ ಇದು ಭಂಗಿನೂ ಹಿಡ್ಕೊಂಡಿದ್ದಾನೆ ಶಿವ, ಅದರ ತತ್ವ ಏನು ಗುರುದೇವ?
ಹಾಂ ಭಂಗಿ ತತ್ವ ಅದೇ ಹೇಳಿದ್ದಾರೆ, ಜ್ಞಾನಿಗಳ ಸ್ಥಿತಿ ಅದು ಅಂತೇಳಿ.
ಹಾಂ, ಯಾಕೆ?
ಜ್ಞಾನಿಗಳ ಸ್ಥಿತಿಯನ್ನು ಶಿವನ ರೂಪದಲ್ಲಿ ತೋರಿಸಿದ್ದಾರೆ. ಶಿವ ಭಂಗಿ ಎಳಿಲಿಲ್ಲ, ಖಂಡಿತವಾಗಿ ಶಿವ ಭಂಗಿ ಎಳಿಲ್ಲ, ಶಿವ ಎಂಬ ಕ್ಯಾರೆಕ್ಟರೇ ಇಲ್ಲ ಅಂತೇಳಿ ನಾನು ಹೇಳೋದು.
ಹಾಂ ಗುರುದೇವ.
ಅದೇ ಕ್ಯಾರೆಕ್ಟರ್ ಅಂದರೆ ಗುಣ, ಅಂದರೆ ರೂಪ.
ಹಾಂ ಹಾಂ ಗುರುದೇವ.
ಕ್ಯಾರೆಕ್ಟರ್ ಅಂದರೆ ಈಗ ಅಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ.
ಹ್ಞೂ
ಶಿವನ ಕ್ಯಾರೆಕ್ಟರ್ ಉಂಟಲ್ವ, ಅದು ಜ್ಞಾನಿಗಳ ಕ್ಯಾರೆಕ್ಟರ್.
ಹಾಂ ಗುರುದೇವ.
ಅರ್ಥ ಆಯ್ತಲ್ವ? ಆ ಶಿವ ಅಂತೇಳಿ ರೂಪ ಎಲ್ಲ ಶಿವ ಅಂತೇಳಿ ಭಂಗಿ ಎಳಿಲಿಲ್ಲ.
ಹಾಂ ಹಾಂ ಗುರುದೇವ.
ಅರ್ಥ ಆಯ್ತಲ್ವ? ಅದು ಆಮೇಲೆ ಒಂದು ಜ್ಞಾನಿ ಸ್ಥಿತಿಯನ್ನು ವರ್ಣಿಸಿ ಆ ಜಟೆ ಗಿಟೆ ಎಲ್ಲ ಕೊಟ್ಟು, ಕೈಯಲ್ಲೊಂದು ಭಂಗಿ ಎಲ್ಲ ಕೊಟ್ಟು, ಈಗ ಈಗ ಒಂದು ಪ್ರೆಸೆಂಟಲ್ಲಿ ಹೇಳುವ, ಈಗೀಗ ಪ್ರೆಸೆಂಟ್ ಶಿವನ ಎಲ್ಲ ಒಂದು ಎಂಥ ಫೋಟೋಸ್ ಬರೋದು ಭಂಗಿಯಲ್ಲಿ ಅಲ್ವಾ?
ಹಾಂ ಹ್ಞೂ ಹಾಂ ಗುರುದೇವ. ಹೌದು.
ಶಿವ ನಿಜವಾಗಿ ಭಂಗಿ ಎಳಿಲಿಲ್ಲ. ಅರ್ಥ ಆಯ್ತಲ್ಲ? ಶಿವ ಎಂಬುವನು ಇಲ್ಲ, ಮತ್ತೆ ಭಂಗಿ ಎಳಿದಿಲ್ಲ. ಶಿವ ಎಂಬುದು ಶಕ್ತಿ.
ಹಾಂ ಹಾಂ ಗುರು.
ಅರ್ಥ ಆಯ್ತಲ್ವ? ಆ ಶಿವನ ಸ್ಥಿತಿಯಲ್ಲಿ ಹೋಗ್ತಾರಲ್ಲ ಜ್ಞಾನಿಗಳು, ಅವರು ಭಂಗಿ ಎಳಿತಾ ಇದ್ದರು. ಯಾಕೆ ಭಂಗಿ ಎಳಿತಾ ಇದ್ರು ಅಂತ ಆ ಸತ್ಯ ತಿಳಿದಿತ್ತು, ಆ ಭಂಗಿ ಸೊಪ್ಪಿನ ಸತ್ಯ ತಿಳಿದಿತ್ತು ಅವರಿಗೆ. ಅರ್ಥ ಆಯ್ತಲ್ವ?
ಹಾಂ ಗುರು.
ವೈಷ್ಣವ ಧರ್ಮದಲ್ಲಿ ಈ ಭೌತಿಕ ಜಗತ್ತಿಗೆ, ಅರ್ಥ ಆಯ್ತಲ್ವ, ತುಳಸಿ ಬಹಳ ಶ್ರೇಷ್ಠ.
ಹಾಂ ಗುರುದೇವ.
ಯಾಕೆ ಶ್ರೇಷ್ಠ? ಕಾಮವನ್ನು ನಿಗ್ರಹ ಮಾಡಲಿಕ್ಕೆ, ಕಾಮ ಹೆಚ್ಚಾಗದ ಹಾಗೆ, ದೇಹದಲ್ಲಿ ಕಾಮ ಎಂಬ ವಿಚಾರ ಹೆಚ್ಚಾಗಬಾರ್ದೆಂಬ ಉದ್ದೇಶಕ್ಕೆ ಬೇಕಾಗಿ ಸಂಸಾರದಲ್ಲಿ ಸಂಸಾರಸ್ಥರಿಗೆ ತುಳಸಿಯನ್ನು ಶ್ರೇಷ್ಠ ಅಂತ ಹೇಳಿದರು.
ಹಾಂ ಗುರು.
ಪ್ರತಿನಿತ್ಯ ಏನಾದರೂ ಮನೆಯಲ್ಲಿ ಸ್ವಲ್ಪ ಒಂದು ಗಂಡು ಹೆಣ್ಣಿನ ನಡುವಿನಲ್ಲಿ ಒಂದು ಕಾಮ ಎಂಬುದು ಹೆಚ್ಚಾದ ಪಕ್ಷದಲ್ಲಿ ಒಂದು ತುಳಸಿ, ಎರಡು ಮೂರು ತುಳಸಿ ಊಟ ಮಾಡಿದರೆ ಅದು ಒಂದು ಹಂತಕ್ಕೆ ಕಡಿಮೆ ಆಗ್ತದೆ. ಅರ್ಥ ಆಯ್ತಲ್ವ? ಕಂಟ್ರೋಲಿಂಗ್ ವಿಚಾರ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಆ ತುಳಸಿ ಮನೆ ಮುಂದೆ ಇದ್ದರೆ ಸಾಕು, ಮನೆ ಒಳಗೆ ಇದ್ದರೆ ಸಾಕು, ದೇವರ ಕೋಣೆಯಲ್ಲಿ ಇದ್ದರೆ ಸಾಕು, ಆ ಗಾಳಿಗೆ ತನ್ನಿಂತಾನಾಗಿ ಕಡಿಮೆ ಆಗ್ತದೆ. ಅರ್ಥ ಆಯ್ತಲ್ವ? ಅದೇ ರೀತಿ ಈ ಶಿವನ ತತ್ವದಲ್ಲಿ ಈ ಜ್ಞಾನಿಗಳು ಏನು ಮಾಡಿದರು ಅಂತೇಳಿ ಅದಿಂತ ಸೂಕ್ಷ್ಮವಾಗಿ ಇನ್ನೊಂದು ವಿಷಯವನ್ನು ಕಂಡು ಹುಡುಕಿದರು ಪ್ರಕೃತಿಗೆ ಸಂಬಂಧಪಟ್ಟು.
ಹಾಂ
ಕಾಮ ಎಂಬುದು ಬಹಳಷ್ಟು ತೊಂದರೆ ಆಗ್ತದೆ ಜೀವನದಲ್ಲಿ, ಬೇರೇನಲ್ಲ. ಈ ಭಂಗಿ ಸೇದುವ ಮೂಲ ಉದ್ದೇಶ ಏನು ಅಂತೇಳಿದರೆ ಕಾಮವನ್ನು ಕಂಟ್ರೋಲಲ್ಲಿ ಇಟ್ಟುಕೊಳ್ಳಲಿಕ್ಕೆ. ಅರ್ಥ ಆಯ್ತಲ್ವ? ಅಲ್ಲಿ ಅನೇಕ ಆರೋಗ್ಯ ಸಮಸ್ಯೆ ಸಹ ಬರ್ತದೆ, ಇಲ್ಲ ಅಂತ ಹೇಳುವುದಿಲ್ಲ.
ಹಾಂ
ಬಲವಂತವಾಗಿ ಇದು ಮಾಡೋದು ಆರೋಗ್ಯ ಸಮಸ್ಯೆ ಕೂಡ ಬರ್ತದೆ. ಆದರೆ ಈ ಮನುಷ್ಯರ ನಡುವಿನಲ್ಲಿ ಬದುಕಬೇಕಾದ್ರೆ ಏನೋ ಒಂದು ಬೇಕು, ಇಲ್ಲದಿದ್ದರೆ ಗೋವಿಂದಾರಿ ಗೋವಿಂದ ಆಗ್ಬೋದು.
ಹಾಂ
ಅರ್ಥ ಆಯ್ತಾ?
ಇದರಲ್ಲಿ ಗೋವಿಂದ ಗೋವಿಂದ ಆಗ್ಬೋದು, ಅವನಿದ್ದೇ ಅವನ ಸ್ಥಿತಿಯಲ್ಲಿ ಇರಬೇಕು. ಈ ಮನುಷ್ಯರ ಮಾಯೆ ಅಷ್ಟು ಸುಲಭ ಅಲ್ಲ. ಇದು ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಆವರಿಸ್ತದೆ. ಅರ್ಥ ಆಯ್ತಾ? ಆಗ ಅವನ ಹತ್ರ ಬರಲೇಬಾರ್ದು. ಅವ ಯಾರನ್ನು ಭರಿಸುವವನು ಅಲ್ಲ, ಅವನದೇ ಸ್ಥಿತಿಯಲ್ಲಿ ಅವ ಇರುವುದು ಅಂತ ಹೇಳಿದರೆ ಯಾರ ಹತ್ರವೂ ದ್ವೇಷ ಮಾಡಬಾರ್ದು ಅವನಿಗೆ. ಅರ್ಥ ಆಯ್ತಾ? ಯಾರ ಹತ್ರ ದ್ವೇಷ ಮಾಡಬಾರ್ದು. ಅವನೇ ಸ್ಥಿತಿಯಲ್ಲಿ ಅವನು ಹುಚ್ಚನಾಗಿರುವಾಗ ಯಾರು ಹೋಗ್ತಾರೆ ಅವನ ಹತ್ರ? ಆದರೆ ಅವ ಹುಚ್ಚ ಅಲ್ಲ ಅವ. ಅರ್ಥ ಆಯ್ತಾ ಅಲ್ವಾ?
ಹಾಂ
ಅವ ಶ್ರೇಷ್ಠ ಸಂತ, ಅವ ಶ್ರೇಷ್ಠ ಜ್ಞಾನಿ ಅವ. ಅರ್ಥ ಆಯ್ತಾ? ಈಗ ಏನಾದರೂ ನೀನು ತೋರಿಸಿದ್ದಾನೆಪ್ಪ ಬರುದು. ಎರಡು ಅಂಗಡಿ ಇದೆ ಅಂತ ಇಟ್ಟುಕೋ, ಒಂದು ಒಳ್ಳೆ ಫರ್ನಿಚರ್ ಗಿರ್ನಿಚರ್ ಲೈಟಿಂಗ್ಸ್ ಹಾಕಿ ಬಳ ಪಳ ಪಳ ಒಂದು ಅಂಗಡಿ ಇದೆ, ಇನ್ನೊಂದು ಯಾವುದೋ ಒಂದು ರೀತಿ ಅಂಗಡಿ ಇದೆ. ಯಾವ ಅಂಗಡಿಗೆ ಹೋಗ್ತಾರೆ? ಹಾಂ, ಯಾವ ಅಂಗಡಿಗೆ ಹೋಗ್ತಾರೆ? ಹಾಂ, ಪಳ ಪಳ ಹೊಳೆಯುವ ಅಂಗಡಿಗೆ ಹೋಗ್ತಾರೆ ಅಲ್ವಾ? ಅಲ್ಲಿ ವ್ಯಾಪಾರ ಇರಲಿಕ್ಕಿಲ್ಲ, ಅಲ್ಲಿ ಯಾರೂ ಇಲ್ಲ, ಯಾಕೆ ಅಲ್ಲಿಗೆ ಹೋಗೋದು, ಇಲ್ಲಿ ಇಷ್ಟು ವ್ಯಾಪಾರ ಉಂಟು, ಇಲ್ಲಿ ಏನೋ ಚೆನ್ನಾಗಿದೆ ಅಂತೇಳಿ ಇಲ್ಲಿಗೆ ಹೋಗ್ತಾರೆ. ಯಾವುದು ಪಳ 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 ಹೊಳೆಯುವ ಅಂಗಡಿಗೆ. ಅಲ್ಲಿ ಕೇವಲ ಅಟ್ರಾಕ್ಷನ್ ಮಾತ್ರ. ಅರ್ಥ ಆಯ್ತಾ? ಪಳ ಪಳ ಹೊಳಿತಾ ಉಂಟು, ಬರ್ತಾ ಉಂಟು, ತಗೊಳ್ತಾ ಇದ್ದಾರೆ ಅಲ್ವಾ?
ಹಾಂ ಗುರುದೇವ, ಹೌದು.
ಸತ್ಯ ಅಲ್ವಾ? ಅಲ್ಲಿ ಏನೂ ಇಲ್ಲ, ಒಂದು ಅಂಗಡಿ, ಯಾರೋ ಒಬ್ಬ ಕೂತ್ಕೊಂಡು ಏನೋ ಒಂದು ಮಾಡ್ತಾ ಇದ್ದಾನೆ, ಅಲ್ಲಿಗೆ ಯಾರೂ ಹೋಗೋದೇ ಇಲ್ಲ ಅಂತ ಹೇಳಿದರೆ ಅಲ್ಲಿ ಇರುವ ಸಾಮಾನು ಉಂಟಲ್ವ, ಅಲ್ಲಿರುವ ಸಾಮಗ್ರಿಗಳು ಅದಷ್ಟು ಒರಿಜಿನಲ್ ಆಗಿರ್ತದೆ ನಿಜವಾಗಿಯೂ. ಅರ್ಥ ಆಯ್ತಲ್ವ? ಅವನು ಒಂದು ಕಸ್ಟಮರು ಬಂದರೆ ಅವ ಅಷ್ಟು ಪ್ರೀತಿಯಲ್ಲಿ ನೋಡಿ ಹೇಳಿ ಅದು ಹೀಗೆ ಅದು ಹೀಗೆ ಅಂತೇಳಿ ಎಕ್ಸ್ಪ್ಲೇನ್ ಮಾಡಿ ಕೊಡ್ತಾನೆ. ಅವನಿಗೆ ಏನು ವ್ಯಾಪಾರ ಮಾಡಬೇಕು ಅಂತೇನಿಲ್ಲ ಅವನಿಗೆ. ಅರ್ಥ ಆಗ್ತಾ ಹೇಳೋದು? ಎಷ್ಟೋ ವ್ಯಕ್ತಿಗಳನ್ನು ನೀವು ನೋಡ್ಬೋದು, ಏನೋ ಸುಮ್ಮನೆ ಅಂಗಡಿ ತೆಗೆದಿರ್ತಾರೆ, ಸುಮ್ಮನೆ ಕೂತ್ಕೊಂಡಿರ್ತಾರೆ, ಎಷ್ಟೋ ನಾಲೆಜ್ ಇರ್ತದೆ, ಎಲ್ಲ ಇರ್ತದೆ. ನೀವು ಅವ್ರ ಹತ್ರ ಹೋಗಿ ಮಾತಾಡಿ, ಆಗ ನಿಮಗೆ ಗೊತ್ತಾಗುತ್ತೆ. ಹಾಂ, ಅವತ್ತು ಹೋಗಿ ವಿಷಯವನ್ನು ತಿಳ್ಕೊಳ್ಳಿ, ಆಗ ನಿಮಗೆ ಗೊತ್ತಾಗುತ್ತೆ ವಿಷಯ ಹೇಳ್ತಾರೆ. ಯಾವುದಾದ್ರೂ ಸರಿ, ಒಂದು ಒಳ್ಳೆ ಹೋಟೆಲ್ ಸಹ ತಕ್ಕೋ ನೀನು, ಒಳ್ಳೆ ದೊಡ್ಡ ಹೋಟೆಲ್ ತಕ್ಕೋ, ಒಂದು ಮಧ್ಯಮ ವರ್ಗದ ಹೋಟೆಲ್ ತಕ್ಕೋ, ಒಂದು ರೋಡ್ ಸೈಡ್ನ ಹೋಟೆಲ್ ತಕ್ಕೋ ಅಲ್ವಾ? ಫಸ್ಟ್ ಪ್ರಿಫರೆನ್ಸು ಹಣವಂತರದಲ್ಲ ಏನು ಗೊತ್ತಾ? ದೊಡ್ಡ ಹೋಟೆಲ್, ಫೈವ್ ಸ್ಟಾರ್ ಹೋಟೆಲ್. ದೊಡ್ಡ ಹೋಟೆಲಲ್ಲಿದ್ದರೆ ಸರ್ವಿಸ್ ಚೆನ್ನಾಗಿರ್ತದೆ, ಅದು ಚೆನ್ನಾಗಿರ್ತದೆ, ಸೇಫ್ಟಿ ಇರ್ತದೆ, ಎಲ್ಲ ನೋಡಿ ಹೋಗ್ತಾರೆ ಅಲ್ವಾ? ವಿಷಯ ಹೇಳು, ಯಾವ ಫೈವ್ ಸ್ಟಾರ್ ಹೋಟೆಲಲ್ಲಿ ಸೇಫ್ಟಿ ಉಂಟು? ಹಾಂ, ಈಗಿನ ಪ್ರೆಸೆಂಟ್ ಸಿಚುವೇಷನ್ನಲ್ಲಿ ಹಾಂ ಎಷ್ಟು ಸೇಫ್ಟಿ ಇದ್ದರೂ ಸಾಕಾಗೋದಿಲ್ಲ ಅಂತ ಹೇಳೋದು ಈಗ. ಹಾಂ, ವಿಷಯ ಹೇಳೋದು ಅಲ್ವಾ? ಆದರೆ ಆ ರೋಡ್ ಸೈಡಿನಲ್ಲಿ ಊಟ ಮಾಡ್ತಾರಲ್ವ, ಅದು ನಿಜವಾಗಿ ಸೇಫ್ಟಿ ಅಂತ ಹೇಳೋದು ನಾನು. ಹಾಂ, ಕೂಡಲೇ ಕೂಡಲೇ ಬಿಸಿ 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 ಮಾಡಿ ಕೊಡ್ತಾನೆ, ಎಲ್ಲ ಮಾಡಿ ಕೊಡ್ತಾನೆ, ಪಟ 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 ಅಂತೇಳಿ. ಅವನ ಮನೆಯಲ್ಲಿ ಹೇಗೆ ಮಾಡ್ತಾನೆ ಹಾಗೆ ಮಾಡ್ತಾನೆ ಅಲ್ವಾ? ಆ ರೇಟ್ ಅವನ ಜೀವನಕ್ಕೆ ಏನೋ ಒಂದು ಬೇಕು, ಒಂದು ಹತ್ತು ರೂಪಾಯಿ ಲಾಭ ಬೇಕು ಇಷ್ಟು ಕೆಲಸ ಮಾಡಿದ್ದಕ್ಕೆ ಅಷ್ಟೇ ಇರ್ತದೆ ಅಲ್ವಾ?
ಅಲ್ಲಿ ಇಲ್ಲಿ ಊಟ ಮಾಡೋದು ಎರಡು ಇಡ್ಲಿ, ಅಲ್ಲೇ ಊಟ ಮಾಡೋದು ಎರಡು ಇಡ್ಲಿ. ಇಲ್ಲಿ ಇಪ್ಪತ್ತು ರೂಪಾಯಲ್ಲಿ ಮುಗೀತದೆ, ಅಲ್ಲಿ ಇನ್ನೂರು ರೂಪಾಯಲ್ಲಿ ಮುಗೀತದೆ. ಅರ್ಥ ಆಯ್ತಲ್ವ ವಿಷಯ ಹೇಳೋದು ನಾನು. ಆಗ ಇದು ಯಾವುದು ಬೆಸ್ಟ್ ಅಂತೇಳಿ ಆಲೋಚನೆ ಮಾಡೋ ಶಕ್ತಿ ಇಲ್ಲ ಇಲ್ಲಿ. ಹಾಂ, ಎಲ್ಲಿ ಪ್ರೀತಿ ಉಂಟು ಅಂತೇಳಿ ಗೊತ್ತಿಲ್ಲ. ಹಾಂ, ಈ ರೋಡ್ ಸೈಡ್ನಲ್ಲಿ ಪ್ರೀತಿ ಇದೆ ಎಂಬ ವಿಚಾರವೇ ಗೊತ್ತಿಲ್ಲ ಅಂತೇಳೋದು. ಹಾಂ, ಪ್ರೀತಿ ಇರೋದೇ ಅಲ್ಲಿ. ಆ ರೋಡ್ ಸೈಡ್ನಲ್ಲಿ ಬಂದು ಒಬ್ಬ ನಾಲ್ಕು ಇಡ್ಲಿ ಬೇಕು ಅಂತ ಕೇಳುವಾಗ ಅವನಿಗೊಂದು ಖುಷಿ ಆಗ್ತದೆ, ಪರವಾಗಿಲ್ಲ ನಾಲ್ಕೊಂದು ಇಡ್ಲಿ ಬ ಕೇಳ್ತಾ ಇದ್ದಾರೆ ಭಕ್ತರು, ಯಾರೋ ಭಕ್ತ ಕಸ್ಟಮರ್ ಕೇಳ್ತಾ ಇದ್ದಾರೆ, ಕೊಟ್ಟು ಬಿಡುವ ಅಂತೇಳಿ. ಅಲ್ಲಿ ಹಾಗೆಲ್ಲಲ್ಲ, ದೊಡ್ಡ ದೊಡ್ಡ ಸ್ಥಿತಿಯಲ್ಲಿ ಅಲ್ಲಿ ಹೇಗೆ, ಅಲ್ಲಿ ಯಾವ ರೀತಿ ಇರ್ತದೆ? ಹಾಂ, ನಮಗೆ ಹೇಗೆ ಬೇಕೋ ಹಾಗೆ ಅಲ್ಲ, ಅಲ್ಲಿಗೆ ಹೇಗೆ ಬೇಕೋ ಹಾಗೆ ಇರ್ತದೆ ಅಲ್ವಾ? ಹಾಂ, ಇಷ್ಟೊತ್ತು ಕಾಯಬೇಕು, ಇಷ್ಟೊತ್ತು ಇರಬೇಕು, ಇಷ್ಟೊತ್ತು ಕೂತ್ಕೊಳ್ಬೇಕು, ಅವರು ತಂದು ಕೊಟ್ಟದ್ದನ್ನೇ ನಾವು ಊಟ ಮಾಡಬೇಕು, ಇದೇ ರೀತಿ ಊಟ ಮಾಡಬೇಕು. ಅವರ ಸರ್ವೀಸು ಸಹ ಹಾಗೆ ಇರ್ತದೆ. ತಲೆಯಲ್ಲೊಂದು ಟೊಪ್ಪಿ, ಕೈಯಲ್ಲಿ ಎಂಥ ಬ್ಲೌಸು, ಅದು ಇದು, ಅದು ತಂದು ಕೊಡುವ ಸ್ಥಿತಿ, ಅದು ಹೇಳುವ ಸ್ಥಿತಿ ಅಲ್ವಾ? ಸತ್ಯ ಅಲ್ವಾ? ಸ್ವಲ್ಪ ಆಲೋಚನೆ ಮಾಡಬೇಕು ಅಂತ ಹೇಳಿದೆ. ಇನ್ನು ಕೆಲವರಿಗೆ ಸಣ್ಣ ವಯಸ್ಸಿನಲ್ಲಿ ಅದು ಪಳಗಿ ಪಳಗಿ ಪಳಗಿ, ಸಣ್ಣ ಮಗುವಿಂದಲೇ ಪಳಗಿ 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 ಅದೇ ಸ್ಟ್ಯಾಂಡರ್ಡ್ ಕಾಣೋದು, ಅದೇ ಸತ್ಯ ಕಾಣೋದು. ಅಂಥವರೆಲ್ಲ ಒಬ್ಬರ ಮನೆಗೆ ಹೋದರೆ ಹೇಗೆ ಅಡ್ಜಸ್ಟ್ ಆಗ್ಬೋದಾ? ಒಂದು ದೇ ಒಂದು ದೇವಸ್ಥಾನಕ್ಕೆ ಹೋದರೆ ಅಡ್ಜಸ್ಟ್ ಆಗ್ಬೋದಾ? ಹಾಂ, ಹೇಳೋದು ನಾನು ಸತ್ಯ ಅಲ್ವಾ? ಒಂದು ಮನೆಗೆ ಹೋಗಿ ಆ ಮನೆಯಲ್ಲಿ ಏನೋ ಒಂದು ಪ್ರಸಾದ ಮಾಡ್ತಾರೆ, ಅದನ್ನು ಊಟ ಮಾಡದೆ ಹೋದರೆ ಎಷ್ಟು ಅನಾಹುತ ಉಂಟು ಗೊತ್ತುಂಟ? ಅದನ್ನು ಏನೋ ಅಯ್ಯೋ ಇದು ಸರಿ ಇಲ್ಲ, ಇದು ಬೇಡ, ಇದು ಹಾಗೆ ಹೀಗೆ ಅಂತ ಹೇಳಿದರೆ ಆ ಮನೇಲಿದ್ದರೆ ಒಂದು ನಿಮಿಷ ನೆನೆಸಿದರೆ ಸಾಕಲ್ಲ. ಹಾಂ, ಹೌದಲ್ವ?
ಹಾಂ
ಇದರಲ್ಲಿ ಹೇಗೆ ಆಗೋದು? ನಾವು ಬೆಳೆಸುವ ರೀತಿಯಲ್ಲಿ ಆಗೋದು ಅಲ್ವಾ?
ಹಾಂ ಗುರುದೇವ.
ಸತ್ಯ ಅಲ್ವಾ?
ಹಾಂ ಗುರುದೇವ.
ಹಾಗೆ ಹೇಳುದು, ಒಂದು ಭಂಗಿಂದಾಗಿ ಎಷ್ಟು ವಿಷಯ ಬಂತು ಅಂತ ಹೇಳುದು. ಶಿವ ನಿಜವಾಗಿ ಭಂಗಿ ಎಳಿಲ್ಲ, ಶಿವನ ರೂಪವಿಲ್ಲ, ಜ್ಞಾನಿಗಳ ಸ್ಥಿತಿಯನ್ನು ಅವರು ಹೇಳಿದ್ದು. ಈ ಭಂಗಿ ಎಳೆಯುವುದು ಯಾಕೆ ಅಂತಂದರೆ ಅನೇಕ ಸಾಧನೆ ಉಂಟು, ಅನೇಕ ಸಿದ್ಧಿ ಉಂಟು, ಅನೇಕ ವಿಷಯಗಳು ಉಂಟು ಅದರಲ್ಲಿ, ಅದೆಲ್ಲ ದೈವಿಕ ರಹಸ್ಯಗಳದೆಲ್ಲ.
ಹಾಂ ಗುರುದೇವ.
ಆದರೆ ಜ್ಞಾನಿ ಅಂತ ಹೇಳಿದ ನಂತರ, ಶಿವನ ತತ್ವದಲ್ಲಿ ಹೋಗ್ತಾರೆ ಅಂತ ಹೇಳಿದ ನಂತರ ಯಾವುದೇ ಜ್ಞಾನಿ ಆದರೂ ಒಂದು ಭಂಗಿ ಸೊಪ್ಪನ್ನು ಸೇವನೆ ಮಾಡೇ ಮಾಡ್ತಾನೆ. ಅದು ಪ್ರಪಂಚಕ್ಕೆ ತಿಳಿದಿರುವಂಥ ವಿಚಾರ. ಅರ್ಥ ಆಯ್ತಲ್ವ? ಹಾಗೆ ಅಂತೇಳಿ ಶಿವ ಹಾಗೆ ಇಲ್ಲ, ಶಿವನನ್ನು ನೋಡಿದವರು ಯಾರೂ ಇಲ್ಲ, ವಿಷ್ಣುವನ್ನು ನೋಡಿದವರು ಯಾರೂ ಇಲ್ಲ, ಕೃಷ್ಣನನ್ನು ನೋಡಿದವರು ಯಾರೂ ಇಲ್ಲ, ಯಾವುದೇ ದೇವರನ್ನು ನೋಡಿದವರು ಯಾರೂ ಇಲ್ಲ.
ಹಾಂ
ಅವರವರ ಜ್ಞಾನದಲ್ಲಿ ಅವರವರು ಆ ಒಂದು ಶಕ್ತಿಗೆ ಒಂದು ರೂಪವನ್ನು ಕೊಟ್ಟಿದ್ದಾರೆ. ಇದು ಸತ್ಯವಾದ ವಿಚಾರ. ಇದೆಷ್ಟೋ ಸಲ ನಾನು ಹೇಳಿದ್ದೇನೆ, ಹೇಳಿ ಹೇಳಿ ಸಾಕಾಯಿತು. ಅರ್ಥ ಆಯ್ತಲ್ವ?
ಹಾಂ ಗುರು.
ಇನ್ನು ಪುನಃ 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 ಇದನ್ನು ಇದನ್ನು ಕೇಳಿದರೆ ಇದಕ್ಕೊಂದು ಅರ್ಥ ಉಂಟಾ ಅಂತ ಕೇಳೋದು ನಾನು. ಆ ಇದಕ್ಕೊಂದು ಅರ್ಥ ಇಲ್ಲ.
ಹಾಂ ಗುರುದೇವ.
ಅರ್ಥ ಆಯ್ತಾ?
ಸಾಧು ಸಂತರ ಯಜ್ಞಗುಂಡ ಅದು ಯಾವುದು ಚಿಲಿಮಿ ಅಂತ ಹೇಳಿದರೆ, ಅರ್ಥ ಆಯ್ತಲ್ವ? ಅದಕ್ಕೆ ಚಿಲುಮ್, ನವರತ್ನ ಚೂಡಾಮಣಿ, ಜ್ಞಾನ ಪತ್ರೆ, ಸಿದ್ಧಪತ್ರೆ, ಶಿವಪತ್ರೆ, ಜಯ ವಿಜಯ ಅನೇಕ ರೀತಿಯಲ್ಲಿ ಕರೆದಿದ್ದಾರೆ. ಸತ್ಯದೇವ, ಅರ್ಥ ಆಯ್ತಲ್ಲ? ಮಹಾಮೃತ್ಯುಂಜಯ, ಅರ್ಥ ಆಯ್ತಲ್ವ? ಕಾರಣ ಎಲ್ಲವನ್ನು ಸುಡುತ್ತದೆ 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 ಸುಡುತ್ತಾನೆ ಇರ್ತದೆ. ಅರ್ಥ ಆಯ್ತಾ? ಕನೆ ತನಗೆ ಕೊನೆಗೆ ತನ್ನನ್ನು ತಾನೇ ಸುಟ್ಟಿಕೊಳ್ತದೆ ಅದು. ಅರ್ಥ ಆಯ್ತಲ್ಲ? ಪುನಃ ಒಂದು ರೂಪವನ್ನು ತಾಳಲಿಕ್ಕೆ ಅದು ಇಷ್ಟಪಡೋದಿಲ್ಲ, ಅದು ಭಸ್ಮವಾಗ್ತದೆ. ಆ ಭಸ್ಮವಾಗುವ ಸ್ಥಿತಿ ಯಾವುದು? ಈ ಭಂಗಿ ಎಳೆಯುವುದು ಅಂದರೆ ಭಸ್ಮ, ಅರ್ಥ ಆಯ್ತಲ್ವ?
ಹಾಂ ಗುರು.
ಈ ದೇಹ ಎಂಬುದು ಭಸ್ಮ, ಅರ್ಥ ಆಯ್ತಲ್ವ?
ಹಾಂ ಗುರುದೇವ.
ಆ ಭಂಗಿ ಚಿಲಿಮು ಅಂದರೆ ಅದು ತಾಯಿ ಜಗನ್ಮಾತೆ, ಅರ್ಥ ಆಯ್ತಲ್ವ?
ಹ್ಞೂ.
ಅದಕ್ಕೆ ಹಾಕುವ ವಸ್ತ್ರ ಅಂತ ಹೇಳಿದರೆ ತಾಯಿಗೆ ಉಡಿಸುವ ಸೀರೆ, ಅರ್ಥ ಆಯ್ತಲ್ವ? ಆ ಚಿಲಿಮು ಎಳೆಯುವುದು ಅಷ್ಟು ಸುಲಭದ ವಿಚಾರ ಅಲ್ಲ. ಆ ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿ ಅಂತೇಳಿ ಆ ಸ್ಥಿತಿಯಲ್ಲಿ ಎಳೀತಾರೆ ಅವರು, ಅರ್ಥ ಆಯ್ತಲ್ಲ? ಅಷ್ಟು ಜೋಪಾನವಾಗಿ ಅಷ್ಟು ಭದ್ರವಾಗಿ ಇದು ನನ್ನ ಗುರುವಿದು ನಮ್ಮ ಗುರು ಪರಂಪರೆ ಅಂತ ಪೂಜೆ ಮಾಡ್ತಾ ಬರ್ತಾರೆ. ಅಷ್ಟು ಸುಲಭದ ವಿಚಾರ ಅಲ್ಲ ಈ ಚಿಲಿಮು ಎಂಬ ವಿಚಾರ, ಅರ್ಥ ಆಯ್ತಲ್ವ?
ಹಾಂ ಗುರುದೇವ.
ಒಂದು ವಿಚಾರ. ಹಾಗೆ ಅದರಲ್ಲಿರುವ ಆ ಶಿವನ ಪತ್ರೆ, ಅರ್ಥ ಆಯ್ತಲ್ವ? ಅದು ಪ್ರಕೃತಿಯಲ್ಲಿ ಬಿಟ್ಟಂಥ ವರಪ್ರಸಾದ, ಅರ್ಥ ಆಯ್ತಲ್ವ? ಹಾಂ, ಅದು ನಮ್ಮ ಒಟ್ಟಿಗೆ ಬೆರಿಬೇಕು ಅಂತ ಅದಕ್ಕೆ ಗಂಗೆಯೂ ಬೇಕು, ಅಗ್ನಿಯೂ ಬೇಕು, ವಾಯುವೂ ಬೇಕು. ಹಾಂ, ಎಷ್ಟಾಯಿತು ನೋಡು. ಹಾಂ, ಆ ಶಿವ ಆಗುವುದು ಅಗ್ನಿ ವಾಯು ಗಂಗೆ ಇದ್ದರೆ ಮಾತ್ರ ಚಿಲಿಮ ಆಗುವುದೆಂಬ ಸತ್ಯ ತಿಳಿದಿರಬೇಕು. ಅಗ್ನಿ ವಾಯು ಜಲ ಇಲ್ಲದೆ ಚಿಲಿಮ ಆಗುವುದಿಲ್ಲ, ಅರ್ಥ ಆಯ್ತಲ್ವ? ಆ ಅಗ್ನಿ ವಾಯು ಜಲ ಎಂಬುದು ತನ್ನ ಒಳಗೆ ಇರುವುದು ಅಂತೇಳಿ ಚಿಲಿಮಿನಲ್ಲಿ ನಾವು ತಿಳಿದುಕೊಳ್ಬೇಕು. ಆ ತಾಯಿ ಜಗನ್ಮಾತೆ ಆದಿಶಕ್ತಿ ಅಂತೇಳಿ, ಅರ್ಥ ಆಯ್ತಾ? ಇದು ಜ್ಞಾನದ ಸ್ಥಿತಿಯಲ್ಲಿ ಹೇಳುದು.
ಹಾಂ ಗುರು.
ಮನುಷ್ಯರ ಸ್ಥಿತಿಯಲ್ಲಿ ಇದಕ್ಕೆ ಸಾವಿರ ರೀತಿಯಲ್ಲಿ ತಮಾಷೆ ಮಾಡೋರಿದ್ದಾರೆ, ಏನೆಲ್ಲ ಹೇಳುವವರಿದ್ದಾರೆ.
ಹಾಂ
ಹೇಳಿದವರು ಪಾಪ ಕಟ್ಟಿಕೊಳ್ತಾರೆ, ಏನೋ ಒಂದು ಮಾಡಿಕೊಳ್ತಾರೆ, ಅದು ಬೇಡ ನಮಗೆ, ಅರ್ಥ ಆಯ್ತಲ್ವ?
ಹಾಂ ಗುರುದೇವ,
ಈ ಜ್ಞಾನ ಸ್ಥಿತಿಯಲ್ಲಿ ಬಂದವರಿಗೆ
ಅನೇಕ ರೀತಿ ಮಾತಾಡೋದು ಬೇರೆ.
ಹಾಂ
ಈಗ ಆಲ್ಮೋಸ್ಟ್ ಯೂತ್ಸ್ ಎಲ್ಲ ಅದು ಫಾಲೋ ಮಾಡ್ತಾರೆ ಆ್ಯಕ್ಚುಲಿ.
ಹಾಂ ಏನು ಮಾಡಲಿಕ್ಕಾಗ್ತದೆ?
ಹಾಂ
ಅಲ್ಲ, ಏನು ಮಾಡಲಿಕ್ಕೆ ಆಗ್ತದೆ ಅಂತ ನಾನು ಕೇಳೋದು.
ಹಾಂ
ಯಾರ್ಯಾರಿಗೆ ಸೇರಬೇಕು ಅವರವ್ರಿಗೆ ಸೇರಿದರೆ ಒಳ್ಳೇದಲ್ವಾ?
ಹಾಂ
ಹಾಂ, ಯೂತ್ಸ್ ಯಾವುದು ಫಾಲೋ ಮಾಡೋದಿಲ್ಲ, ಮಾಡೋದನ್ನೆಲ್ಲ ಮಾಡ್ತಾರೆ ಅಲ್ವಾ?
ಹಾಂ ಹಾಂ
ಸತ್ಯ ಅಲ್ವಾ?
ಹಾಂ ಗುರುದೇವ.
ನಾವು ನೋಡೋ ದೃಷ್ಟಿ ಸರಿ ಇಲ್ಲದ ಕಾರಣ ಅದಕ್ಕೆ ಹೆಸರು ತಪ್ಪು ತಪ್ಪು ತಪ್ಪಾಗಿ ಬಂದಿದೆ ಅಲ್ವಾ? ಈಗ ಮೆಡಿಕಲಿಗೆ ಹೋದರೆ ಎಲ್ಲ ಸಿಗ್ತದೆ, ಏನು ಸಿಗ್ತದೆ? ಎಲ್ಲ ಟ್ಯಾಬ್ಲೆಟ್ ಸಿಗ್ತದೆ, ಎಲ್ಲವೂ ಸಿಗ್ತದೆ. ಅದೇ ರೀತಿ ಲೈಂಗಿಕಕ್ಕೆ ಸಂಬಂಧಪಟ್ಟ ವಿಚಾರ ಸಿಗ್ತದೆ, ಕಾಂಡಮು ಸಿಗ್ತದೆ ಅಲ್ವಾ?
ಹಾಂ ಗುರುದೇವ.
ಹಾಂ, ಅದನ್ನು ಹೇಳೋಕೆ ಎಷ್ಟು ಅಸಹ್ಯ ಪಡ್ತಾರೆ.
ಹೌದು. ಹಾಂ
ಯಾಕೆ ಅಸಹ್ಯ ಪಡಬೇಕು? ಅದೊಂದು ಮೆಡಿಸಿನ್ ಅಲ್ವಾ?
ಹೌದು.
ಅದೊಂದು ಮೆಡಿಸಿನ್ ಅಲ್ವಾ? ಅದೊಂದು ತಡೆ ಅಲ್ವಾ?
ಹಾಂ ಗುರುದೇವ.
ಹಾಂ, ಸತ್ಯ ಅಲ್ವಾ? ಅದು ಸಿಗೋದು ಮೆಡಿಕಲಲ್ಲಿ ಅಲ್ವಾ?
ಹೌದು.
ಹಾಗಾದರೆ ಮೆಡಿಕಲಲ್ಲಿ ಒಳ್ಳೆಯದು ಉಂಟು, ಕೆಟ್ಟದ್ದು ಉಂಟಲ್ವಾ? ಹಾಂ ಹಾಂ ಆಗ ನೀನು ಕೆಟ್ಟದ್ದು ಅಂತ ಹೇಳ್ತಿ, ಅದು ಕೆಟ್ಟದಲ್ಲ, ಅದು ಒಳ್ಳೆಯದು ಅಂತ ಹೇಳೋದು ನಾನು. ನೀನು ತಿಳ್ಕೊಳ್ಳೋ ರೀತಿ ಕೆಟ್ಟದ್ದು. ಹಾಂ, ನೀನು ತಿಳ್ಕೊಳ್ಳೋ ರೀತಿ ಕೆಟ್ಟದಾಗಿದೆ. ಅವರವರಿಗೆ ಅವರವರ ಸಮಯ ಸಂದರ್ಭಕ್ಕೆ ಯಾವುದ್ಯಾವುದೆಲ್ಲ ಹೇಗೆ ಹೇಗೆ ಬೇಕು ಹಾಗೆ ಹಾಗೆ ಇರಲೇಬೇಕು. ಹಾಂ,
ಹಾಂ ಗುರುದೇವ.
ಈಗಿನ ಯೂತ್ಗಳಲ್ಲಿ ಇಂಥ ಸಮಸ್ಯೆ ಅಂತ ನೋಡೋ ದೃಷ್ಟಿ ಸರಿ ಇಲ್ಲ, ಅವರು ಮಾ ಅವರು ಅದನ್ನು ಉಪಯೋಗಿಸೋ ರೀತಿ ಸರಿ ಇಲ್ಲ, ಅನೇಕ ರೀತಿಯಲ್ಲಿ ಉಪಯೋಗಿಸ್ತಾರೆ ಅಂತ ಹೇಳೋದು ನಾನು.
ಹೌದು. ಹಾಂ
ಹಾಂ, ಸತ್ಯ ಅಲ್ವಾ?
ಹಾಂ ಗುರುದೇವ.
ಹಾಂ, ಇದನ್ನು ನೀವು ಆಲೋಚನೆ ಮಾಡಿ. ಇದೆಲ್ಲ ಯೂತ್ಸ್ಗಳೆಲ್ಲ ಉಪಯೋಗಿಸುವ ವಿಚಾರ ಅಲ್ಲ. ಯೂತ್ಸ್ಗಳ ಯೂತ್ಗಳೆಲ್ಲ ಇದೆಲ್ಲ ಉಪಯೋಗಿಸಿದರೆ ನಾಳೆ ಅವರ ಸಂಸಾರ ಯಾವ ಗತಿ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹುಟ್ಟುವ ಮಕ್ಕಳು ಯಾವ ರೀತಿ ಹುಟ್ಟುತ್ತದೆ, ಎಷ್ಟು ಅನಾರೋಗ್ಯದಿಂದ ಹುಟ್ಟುತ್ತದೆ, ತನ್ನ ಹೆಂಡತಿ ಹೇಗೆ ಇರ್ತಾಳೆ, ಯಾವ ರೀತಿ ಇರ್ತಾಳೆ, ಇದೆಲ್ಲ ಗೊತ್ತಾಗೋದಿಲ್ಲ ಯೂತ್ ಯೂತ್ ಯೂತ್ಗಳಿಗೆಲ್ಲ. ಇದೆಲ್ಲ ಯೂತ್ ಯೂತ್ಸ್ ಅಂತ ಹೇಳೋದು ಯೌ ಯೌವನ, ಯೌವನದಲ್ಲಿರುವವರಿಗೆಲ್ಲ ಇದೆಲ್ಲ ಗೊತ್ತಾಗುವುದಿಲ್ಲ, ಖಂಡಿತ ಗೊತ್ತಾಗುವುದಿಲ್ಲ.
ಯೂತ್ಸ್. ಹಾಂ, ಯೌವನ.
ಏನು ಮಾಡಲಿಕ್ಕೆ ಆಗುವುದಿಲ್ಲ. ಪ್ರಪಂಚ ವಿನಾಶದ ಹತ್ರ ಹೋಗ್ತಾ ಉಂಟು, ಅರ್ಥ ಆಯ್ತಲ್ಲ? ವಿನಾಶ ಆಗಬೇಕಲ್ಲ, ಪ್ರಪಂಚ ಯಾವುದೋ ಒಂದು ರೀತಿಯಲ್ಲಿ ಅಳಿದು ಹೋಗಬೇಕಲ್ಲ. ಹಾಂ, ಇವತ್ತು ಪ್ರಪಂಚದಾದ್ಯಂತ ಎಲ್ಲರೂ ಆಧ್ಯಾತ್ಮಿಕ ಮಾತಾಡ್ತಾರೆ ಅಂತ ಹೇಳಿದರೆ ಎಲ್ಲ ಜ್ಞಾನಿಗಳ ವಿಚಾರ ಎಲ್ಲರೂ ಯಾವುದ್ಯಾವುದೋ ರೀತಿಯಲ್ಲಿ ಅನುಭವಿಸಬೇಕಲ್ಲ. ಹಾಂ, ನಾವು ಸಹ ಟ್ರೈ ಮಾಡುವಪ್ಪ, ಅವ್ರು ಹೀಗೆ ಮಾಡಿ ಹೀಗೆ ಆಯ್ತಂತೆ, ನಾವು ಸಹ ಟ್ರೈ ಮಾಡಿ ನೋಡುವ ಅಂತ. ಹಾಂ, ಈ ರೀತಿ ಕೂತ್ಕೊಂಡು ನೋಡುವ, ಅವರು ಕಾಡಿಗೆ ಹೋಗಿ ತಪಸ್ಸು ಮಾಡಿದಂತೆ, ನಾವು ಸಹ ಒಂದು ಕೂತ್ಕೊಂಡು ಹೋಗಿ ನೋಡುವ, ಅದು ಹೋಗ್ತಾರಾ ಕಳ್ಳರು? ಹಾಂ, ಅದು ಹೋಗ್ತಾರಾ ಅಂತ ಕೇಳುದು ನಾನು. ಅವರು ಒಂದು ವಾರ ಊಟ ಬಿಟ್ಟು ಇದ್ರಂತೆ, ಒಂದು ವಾರ ನಿದ್ರೆ ಮಾಡಲಿಲ್ಲಂತೆ, ನಾವು ಸಹ ಒಂದು ವಾರ ಊಟ ಬಿಡುವ, ನಿದ್ರೆ ಕೆಟ್ಟು ಇರುವ ಅಂತ ಹೇಳಿದರೆ ಆಗ್ತದಾ? ಮಾಡ್ತಾರಾ? ಹಾಂ, ಇದೆಲ್ಲ ಮಾಡಲಿ. ಹಾಂ, ಅರ್ಥ ಆಗ್ತಾ ಹೇಳೋದು ನಿಮಗೆ? ಹಾಂ, ಅವರು ಎಲ್ಲವನ್ನು ಬಿಟ್ಟಿದ್ದಾರಂತೆ. ಹಾಂ,
ಹಾಂ
ಅವರು ಆ ರೀತಿ ಇದ್ದಾರಂತೆ, ಅವರು ಈ ರೀತಿ ಇದ್ದಾರಂತೆ, ಎಲ್ಲರನ್ನು ಬೈದು ಓಡಿಸ್ತಾರಂತೆ, ಹಗಲು ರಾತ್ರಿ ನಿದ್ರೆ ಕೆಡಿಸ್ತಾರಂತೆ. ಸ್ವಲ್ಪ ಸ್ವಲ್ಪ ದಿನ ಆದ್ರೆ ನಾವು ಆ ರೀತಿ ಇರುವ ನೋಡುವ, ಇರ್ಲಿಕ್ಕೆ ಆಗ್ತದ ಅಂತೇಳಿ ಮಾಡಿ ನೋಡಲಿ. ಇದನ್ನೆಲ್ಲ ಮಾಡೋದಿಲ್ಲ, ಅರ್ಥ ಆಯ್ತಲ್ವ? ಇದನ್ನೆಲ್ಲ ಮಾಡೋದೇ ಇಲ್ಲ, ಇದನ್ನೆಲ್ಲ ಒಂದು ದಿನ ಕೂಡ ಅನುಸರಿಸುವುದಿಲ್ಲ. ಹಾಂ, ಒಂದು ದಿನ ನಿದ್ರೆ ಕೆಡಲಿಕ್ಕೆ ಆಗುದಿಲ್ಲ, ಒಂದು ದಿನ ಬೈಗಳು ಕೆಡಲಿಕ್ಕೆ ಆಗುದಿಲ್ಲ, ಒಂದು ದಿನ ಬೈಗಳು ಕೇಳಲಿಕ್ಕೆ ಆಗುದಿಲ್ಲ. ಇಂಥವರೆಲ್ಲ ಎಂಥದನ್ನು ಮಾಡೋದು, ಎಂಥ ಸಾಧನೆ ಮಾಡೋದು ಇಂಥವರೆಲ್ಲ? ಇಂಥವರೆಲ್ಲ ಭಂಗಿ ಹೇಳಿದ್ರೆ ಏನು ಪ್ರಯೋಜನ? ಸಾವಿರ ವಿಚಾರ ವ್ಯಾಧಿಗಳು ಬರ್ಬೋದು ಇಂಥವರಿಗೆಲ್ಲ. ಹಾಂ, ಅದಷ್ಟು ಪವಿತ್ರ ವಿಚಾರ. ಅದನ್ನು ಯಾವ ರೀತಿ ನೀವು ತಗೊಂಡೋಗ್ತೀರೋ ಆ ರೀತಿ ಅದು ಸೂಕ್ಷ್ಮ ಸೂಕ್ಷ್ಮವಾಗಿ ಪರಿವರ್ತನೆ ಆಗ್ತದೆ. ಅದು ತನ್ನ ಆನಂದಕ್ಕೆ ಬೇಕಾಗಿ, ತನ್ನ ಸುಖಕ್ಕೆ ಬೇಕಾಗಿ ಭಂಗಿ ಸೇವನೆ ಮಾಡಬಾರ್ದು ಅಂತ ಹೇಳೋದು. ಅರ್ಥ ಆಯ್ತಾ?
ಹಾಂ ಗುರುದೇವ.
ಬೇರೆ ಎಂತ ಬೇಕು? ಎಲ್ಲ ಬಿಟ್ಟ ಭಂಗಿ ನೆಟ್ಟ ಅಂತೇಳಿ, ಎಲ್ಲ ಬಿಟ್ಟವನಿಗೆ ಭಂಗಿ ನೆಡಲಿಕ್ಕೆ ಸಾಧ್ಯ.
ಹಾಂ
ಎಲ್ಲರಿಗೆ ಸಾಧ್ಯ ಅಲ್ಲ. ಎಲ್ಲರಿಗೆ ಅನೇಕ ರೀತಿಯ ಸಮಸ್ಯೆಗಳು ಬಂದು ಬಿಡ್ಬೋದು. ಅದರಲ್ಲಿ ಆಸೆ ಹಿಡಿದವನಿಗೆ ಅದು ಬೇಡ ಅಂತ ಹೇಳೋದು, ಆಸೆ ಬಿಟ್ಟವನಿಗೆ ಅದು ಬೇಕು ಅಂತ ಹೇಳೋದು.
ಹಾಂ
ಅರ್ಥ ಆಯ್ತಲ್ವ? ಯಾಕೆ ಈ ಪ್ರಪಂಚದಲ್ಲಿ ಬದುಕಬೇಕವ, ಯಾವುದೋ ಒಂದು ರೀತಿಯಲ್ಲಿ ಪ್ರಪಂಚದಲ್ಲಿ ಇರಬೇಕವ. ಅಷ್ಟು ಸುಲಭದಲ್ಲಿ ಅವನ ಡ್ಯೂಟಿ ಮುಗಿಲಿಲ್ಲ.
ಹಾಂ ಗುರುದೇವ.
ಅರ್ಥ ಆಯ್ತಲ್ಲ? ಡ್ಯೂಟಿ ಮುಗಿಬೇಕಲ್ಲ. ಆದರೆ ಅವನಿಂದ ಯಾರಿಗೂ ಉಪದ್ರ ಉಂಟಾ? ಯಾರಿಗೂ ಉಪದ್ರ ಇಲ್ಲ. ಅವನಾಯ್ತು, ಅವನ ಕೆಲಸ ಆಯಿತು, ನಮಃ ಶಿವಾಯ ಅಂತೇಳಿ ಎಲ್ಲ ಒಂದು ಕಡೆ ಇರ್ತಾನೆ. ಏ ಯೂತ್ಗಳೆಲ್ಲ ಎಷ್ಟು ಉಪದ್ರ ಮಾಡ್ತಾರೆ?
ಹೌದು ಗುರುದೇವ.
ಹಾಂ, ಇಷ್ಟು ವ್ಯತ್ಯಾಸ ಉಂಟು ಇಲ್ಲಿ, ಹಾಂ ಅಲ್ವಾ? ಒಬ್ಬ ಡ್ರಿಂಕ್ಸ್ ಮಾಡಿ ಮನೇಲಿ ಹೋಗಿ ಸಾವಿರ ಬೈತಾ ಇರ್ತಾನೆ, ಉಪದ್ರ ಮಾಡ್ತಾನೆ ಇರ್ತಾನೆ. ಇನ್ನೊಬ್ಬ ಡ್ರಿಂಕ್ಸ್ ಮಾಡಿ ಸೈಲೆಂಟಾಗಿ ಬಂದು ಮಾಡ್ಕೊಳ್ತಾನೆ.
ಹಾಂ
ಅವ ಡ್ರಿಂಕ್ಸ್ ಮಾಡಿದಾನೆ ಇಲ್ಲೋ ಅಂತೇಳಿ ಗೊತ್ತೇ ಆಗೋದಿಲ್ಲ. ಹಾಂ, ಆ ರೀತಿ ಡ್ರಿಂಕ್ಸ್ ಮಾಡೋನನ್ನು ಏನಾದ್ರು ಏನಾದ್ರು ಹೇಳ್ತಾರಾ ಆ ರೀತಿ ಡ್ರಿಂಕ್ಸ್ ಮಾಡೋನಿಗೆ? ಹಾಂ, ಬರ್ತಾನೆ, ಸೈಲೆಂಟಾಗಿ ಮಾಡ್ಕೊಂಡಿದ್ದಾನೆ, ಅವನು ಕೆಲಸ ಮಾಡ್ತಾನೆ, ಹೋಗ್ತಾನೆ.
ಇಲ್ಲ.
ಅದೇ ಡ್ರಿಂಕ್ಸ್ ಮಾಡಿ ಉಪದ್ರ ಮಾಡೋದನ್ನು ಯಾಕಪ್ಪ ಇವ ಮನೆಗೆ ಬಂದ ಅಂತ ಹೇಳ್ತಾರೆ ಅಲ್ವಾ?
ಹಾಂ ಗುರುದೇವ.
ಹಾಂ, ನೀವು ಕುಡಿದ್ರೆ ಮನೆಗೆ ಬರಬೇಡ ಅಂತೇಳಿ, ಎಲ್ಲೋ ಬೇಕಾದ್ರೆ ಹೋಗಿ ಬಿದ್ದು ಬಿಡು, ಇಲ್ಲಿ ಬರಬೇಡ ಮನೆಗೆ, ಮನೆಗೆ ಇನ್ನು ನೋಡಿ ನೋಡಿ ಸಾಕಾಯ್ತು ಅಂತೇಳಿ ಅಲ್ವಾ?
ಹೌದು. ಹಾಂ ಗುರುದೇವ.
ಎಷ್ಟು ಮನೇಲಿ ಉಂಟು ಇಂಥ ಹಿಂಸೆ.
ಹೌದು ಗುರು.
ಹಾಂ, ಇದೇ ವ್ಯತ್ಯಾಸ. ಆ ಜ್ಞಾನ ಸ್ಥಿತಿಯಲ್ಲಿ ಇದ್ದಾರೆ ಅಂತೇಳಿ ಅವರಿಂದ ಯಾರಿಗೂ ಉಪದ್ರ ಇಲ್ಲ. ಅವರಿಂದ ಅವ್ರು ಯಾರ ತಂಟೆ ರಗಳೆಗೆ ಹೋಗುದಿಲ್ಲ, ಅವರಾಯ್ತು, ಅವರ ಕೆಲಸ ಆಯಿತು. ಹಾಂ, ಇದನ್ನೇ ಭೌತಿಕ ಜೀವನದಲ್ಲಿ ಮಾಡಿದರೆ ಅದು ಅನೇಕ ರೀತಿಯಲ್ಲಿ ಪರಿವರ್ತನೆ ಆಗ್ತದೆ. ಅದು ಅವರಿಗಿರುವ ವಿಚಾರ ಅಲ್ಲ, ಅದು ಅವರಿಗೆ ಮಾಡೋ ವಿಚಾರ ಅಲ್ಲ. ಬ್ರೇಕ್ ಫೈಲೇ ಆಗೋದು, ಅದು ಅದು ಆಕ್ಸಿಡೆಂಟೇ ಆಗೋದು. ಆಕ್ಸಿಡೆಂಟ್ ಆದ ನಂತರ ಅರ್ಥ ಆಗ್ಬೋದು, ಅಷ್ಟೇ ಹೇಳ್ಬೋದು. ಅರ್ಥ ಆಯ್ತಲ್ಲ? ಶುಭವಾಗಲಿ.
ಹಾಂ ಗುರುದೇವ.
ಬೇರೆ ಎಂತ ಹೇಳಲಿಕ್ಕಿದೆ?
ಗುರುವೇ ಶರಣಂ.
ಸರಿ, ಶುಭಮಸ್ತು. Thiruchitrambalam.
Thiruchitrambalam.
ಗುರುವೇ ಶರಣಂ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
Thiruchitrambalam.
Thiruchitrambalam.